ಪರಮಪೂಜ್ಯ ಬಾಲಯೋಗಿ ಜಗದೀಶ್ವರ ಅಪ್ಪಾಜಿಯವರ ಪಾದಾರವಿಂದಗಳಿಗೆ ನಮಸ್ಕರಿಸುತ್ತಾ, ಈಗ ತಾನೇ ಆಶೀರ್ವಚನವನ್ನು ನೀಡಿ ಹೊರಡ್ತಾ ಇರುವಂಥ ಫಾದರ್ ಜಾರ್ಜ್ ಅವರೇ, ಈ ಸಭೆಯ ಅಧ್ಯಕ್ಷತೆ ವಹಿಸಿಕೊಂಡಿರುವಂಥ ಜನಾಬ್ ಅಕ್ಬರ್ ಅಲಿ, ರಾಜ್ಯ ಕಾರ್ಯದರ್ಶಿ ಜಮಾತೆ ಇಸ್ಲಾಂ ಇವರೇ, ಸಭೆಯಲ್ಲಿರುವಂಥ ಜಮಾತೆ ಇಸ್ಲಾಮಿನ ಎಲ್ಲ ಪದಾಧಿಕಾರಿಗಳೇ, ಕರ್ನಾಡು ರಕ್ಷಣಾ ಸಂಘದ ಪದಾಧಿಕಾರಿಗಳೇ, ಕರ್ನಾಟಕ ರಕ್ಷಣಾ ವೇದಿಕೆಯ ಪದಾಧಿಕಾರಿಗಳೇ, ರಬೀತಾ ಮಿಲ್ಲತ್ ಸಮಿತಿ ಇದರ ಪದಾಧಿಕಾರಿಗಳೇ, ದಲಿತ ಸಂಘರ್ಷ ಸಮಿತಿಯ ಪದಾಧಿಕಾರಿಗಳೇ, ಡಾಕ್ಟರ್ ನಬಿ ಅವರೇ ಮತ್ತು ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳೇ, ಇವತ್ತು ಪ್ರವಾದಿ ಮೊಹಮ್ಮದ್ ಪ್ರವಾದಿ ಮಹಮ್ಮದರ ಚಾರಿತ್ರ್ಯವಂತ ಪ್ರವಾದಿ ಮಹಮ್ಮದರ ಬಗ್ಗೆ ಒಂದು ವಿಚಾರಗೋಷ್ಠಿ. ನನ್ನ ಪ್ರಶ್ನೆ ಏನಂತಂದರೆ, ದೈವಾಂಶ ಸಂಭೂತರು ಭಗವಂತನ ಸಂದೇಹ ಸಂದೇಶವನ್ನು ಈ ಭೂಮಿಗೆ ತಂದು ಭಗವಂತನ ಸಂದೇಶವನ್ನು ಜನ ಜನಗಳಿಗೆ ತಲುಪಿಸಿದಂಥ ಪ್ರವಾದಿ ಮಹಮ್ಮದರ ಬಗ್ಗೆ ಮಾತನಾಡುವ, ಅವರ ಬಗ್ಗೆ, ಅವರ ಚರಿತ್ರೆ ಬಗ್ಗೆ ಹೇಳುವ ಶಕ್ತಿ ಅಥವಾ ಅವರ ವಿಚಾರಗಳನ್ನು ಹೇಳುವ ಯೋಗ್ಯತೆ ನಮಗಿದೆಯಾ ಅಂತ. ಅವರೊಬ್ಬ ದೈವಾಂಶ ಸಂಭೂತರು. ದೇವರೇ ಅವರನ್ನು ಮನುಷ್ಯನ ಜೀವನವನ್ನು ಯಾವ ರೀತಿ ಸಾಗಿಸಬೇಕು ಅಂಥೇಳಿ ಈ ಮನುಕುಲಕ್ಕೆ ಅವರ ಮೂಲಕ ಸಂದೇಶಗಳನ್ನು ಕಳಿಸಿಕೊಟ್ಟಂಥ ಒಂದು ಪ್ರವಾದಿಯ ಬಗ್ಗೆ ನಾವೆಲ್ಲ ಮಾತಾಡಬೇಕಾ? ಅವಶ್ಯಕತೆ ಇಲ್ಲ. ಈಗ ತಾನೇ ನಮ್ಮ ಫಾದರ್ ಜಾರ್ಜ್ ಅವರು ಹೇಳಿದರು. ಅಂಥ ದೈವಾಂಶ ಸಂಭೂತರ ಬಗ್ಗೆ ನಾವು ಮಾತಾಡುವಂಥ ವಿಚಾರ ಇರೋದಿಲ್ಲ. ಪ್ರವಾದಿಯವರು ಸ್ವತಃ ಅವರೇ ಹೇಳ್ತಾರೆ, ನಾನು ದೇವರಲ್ಲ, ನಾನು ದೇವರ ಸಂದೇಶವನ್ನು ನಿಮಗೆ ತಲುಪಿಸಲಿಕ್ಕೆ ಬಂದಂಥ ಪ್ರವಾದಿ. ನಾವು ನಮ್ಮ ಹಿಂದೂ ಧರ್ಮದಲ್ಲೂ ಅನೇಕ ಜನ ದೇವರ ಸಂದೇಶಗಳನ್ನು ತಂದಂಥವರು ದೈವಾಂಶ ಸಂಭೂತರನ್ನು ನೋಡಿದ್ದೀವಿ. ಉದಾಹರಣೆಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಹನ್ನೆರಡನೇ ಶತಮಾನದಲ್ಲಿ ಇದ್ದಂಥ ಬಸವಣ್ಣನವರಿರ್ಬೋದು, ಅಲ್ಲಮ ಪ್ರಭುಗಳಿರ್ಬೋದು. ಅಲ್ಲಮ ಪ್ರಭುಗಳು ದೈವಾಂಶ ಸಂಭೂತರು. ಅವರು ಕೊನೆಗೊಂದು ಮಾತು ಹೇಳ್ತಾರೆ, ಬಯಲಲ್ಲಿ ಬಯಲಾಗಿ ಅಂತಾರೆ.
ಬಯಲಲ್ಲಿ ಬಯಲಾಗಿ ಅಂದರೆ ನಾವು ಉದಾಹರಣೆಗೆ ನಮ್ಮ ಈ ಮನುಷ್ಯನ ದೇಹ ಇದೆಯಲ್ಲ, ಪಂಚಭೂತಗಳಿಂದ ಆಗಿದೆ ಅಂತೀವಿ. ಪಂಚಭೂತಗಳೆಂದರೆ ಏನು? ಅಗ್ನಿ, ವಾಯು, ನೀರು, ಆಕಾಶ ಮತ್ತು ಜಲ. ಈ ಐದು ಅಂಶಗಳಲ್ಲಿ ನೀರು, ನಮ್ಮ ಡಾಕ್ಟ್ರಿಗೆ ಗೊತ್ತಿದೆ, ನಬಿ ಡಾಕ್ಟ್ರಿಗೆ, ನಮ್ಮ ಬಾಡಿಯಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ವಾಟರ್ ಇರ್ತದೆ ಅಲ್ವಾ? ಭೂಮಿ, ಭೂಮಿ ಅಂದರೆ ನಮ್ಮ ಈ ಕ್ಯಾಲ್ಶಿಯಮ್ಮು, ಭೂಮಿಯಲ್ಲಿರುವಂಥ ಈ ನಮ್ಮ ದೇಹದಲ್ಲಿರುವಂಥ ಎಲುಬು ಎಲ್ಲವೂ ಕೂಡ ಭೂಮಿ ತತ್ವದಿಂದ ಆದಂಥವು. ಇನ್ನು ಗಾಳಿ, ನಾವು ಉಸಿರಾಡುತ್ತಿರುವಂಥ ಗಾಳಿ. ಅಗ್ನಿ, ಸೂರ್ಯ, ಸೂರ್ಯನಿಂದ ಪ್ರತಿಯೊಂದು ವಸ್ತು ನಡೀತದೆ, ಆ ಸೂರ್ಯನೇ ಅಗ್ನಿಯ ಸ್ವರೂಪ. ಕೊನೆಯದಾಗಿ ಬಂದಿದ್ದು ಬಹಳ ಮುಖ್ಯ, ನಮ್ಮ ಪ್ರಾಣ ಅಂತ ಏನು ಕರಿತೀವಿ ಅದು ಆಕಾಶ. ಆಕಾಶ ಅಂದರೆ ಬಯಲು. ಬಯಲು ಅಂತಂದರೆ ಏನು? ಕಣ್ಣಿಗೆ ಕಾಣದಂತಿರೋದು. ಈ ವೈ ವೈದ್ಯಕೀಯ ವಿಜ್ಞಾನ ಎಷ್ಟೇ ದೊಡ್ಡದಾಗಿ ಬೆಳೆದರೂ ಕೂಡ ಮನುಷ್ಯನಲ್ಲಿರುವ ಆತ್ಮ ಎಲ್ಲಿದೆ ಅಂಥೇಳಿ ಇದುವರೆಗೂ ಪತ್ತೆ ಹಚ್ಚಲಿಕ್ಕಾಗಲಿಲ್ಲ. ಆ ಆತ್ಮ ಎಲ್ಲಿದೆ? ಎಷ್ಟೇ ವೈ ವೈದ್ಯಕೀಯ ವಿಜ್ಞಾನ ಬೆಳೀಲಿ, ಆಪರೇಷನ್ ಮಾಡಲಿ, ಡಿಸೆಕ್ಷನ್ ಮಾಡಲಿ, ಪೋಸ್ಟ್ಮಾರ್ಟಮ್ ಮಾಡಲಿ, ಸಿಕ್ಕಿದೆ ಆತ್ಮ ಎಲ್ಲ ಯಾರ ಕೈಯಲ್ಲ ಸಿಗ್ತಾ? ಸಿಗೋದಿಲ್ಲ. ಆ ಆತ್ಮ ಆ ಆತ್ಮನೇ ಭಗವಂತ. ಆ ಭಗವಂತನ ಏನು ಅಂಶ ಅಂತ ಕರಿತೀವಲ್ಲ, ಅದೇ ಆತ್ಮನೇ ಭಗವಂತ. ಅದನ್ನೇ ಪ್ರವಾದಿಯವರು ಹೇಳಿದ್ದು. ಆತ್ಮವನ್ನು ನಾವು ಶುದ್ಧವಾಗಿಟ್ಕೋಬೇಕು, ಭಗವಂತ ಇನ್ನೊಬ್ಬರಿಗೆ ನಾವು ಯಾವತ್ತೂ ತೊಂದರೆ ಕೊಡದಂಗೆ ಜೀವನವನ್ನು ಸಾಗಿಸಬೇಕು ಅಂಥೇಳಿ ಅವರ ಜೀವನದ ಉದ್ದಕ್ಕೂ ಅವರ ಜೀವನವನ್ನೇ ನಿರ್ದೇಶನವನ್ನಾಗಿ ಮಾಡಿಕೊಂಡು ಪ್ರವಾದಿಯವರು ಜೀವನವನ್ನು ಸಾಗಿಸಿದರು. ಅಂತಹ ಪ್ರವಾದಿಯವರ ಬಗ್ಗೆ ನಾವು ಬಹುಶಃ ಧರ್ಮ ಧರ್ಮಗಳ ವಿಚಾರಗಳು ಅವೆಲ್ಲ ಈಗ ಅದೆಲ್ಲ ರಾಜಕೀಯ ಆಗಿದೆ, ಅದೆಲ್ಲ ಬಿಟ್ಬಿಡೋಣ, ನಾವು ಅದರ ಬಗ್ಗೆ ಮಾತಾಡೋದೇ ಬೇಡ. ಇಲ್ಲಿ ನಾವು ಮಾತಾಡಬೇಕಾಗಿರುವಂಥದ್ದು ಒಬ್ಬ ದೈವಾಂಶ ಸಂಭೂತ, ದೇವರ ಸಂದೇಹ ಸಂದೇಶಕಾರನಾಗಿ ಬಂದಂಥ, ದೇವದೂತನಾಗಿ ಬಂದಂಥ ಪ್ರವಾದಿಯವರ ಬಗ್ಗೆ ಇವತ್ತು ತಿಳ್ಕೊಳ್ಳಿಕ್ಕೆ ಬಂದಿದ್ದೀವಿ. ಬಹುಶಃ ನಾವು ಮಾತಾಡೋದಕ್ಕಿಂತ ಕೇಳೋದು ಒಳ್ಳೆಯದು ಅಂತ. ಪ್ರವಾದಿಯವರ ಬಗ್ಗೆ ನೀವು ಹೇಳುವಂಥ ಎಲ್ಲ ವಿಚಾರಗಳನ್ನು ಕೇಳಲಿಕ್ಕೆ ನಾವೆಲ್ಲ ಕೂತ್ಕೊಂಡಿದ್ದೀವಿ. ನಾವು ಎಷ್ಟೇ ಮಾತಾಡಿದರೂ ಕೂಡ ಪ್ರವಾದಿಯವರ ಬಗ್ಗೆ ಅದು ಕಡಿಮೆ ಆಗ್ತದೆ, ಅಥವಾ ಮಾತಾಡಲೇಬಾರ್ದು ಪ್ರವಾದಿಯವರ ಬಗ್ಗೆ ಅಂತ ನನ್ನ ಅಭಿಪ್ರಾಯ ತಿಳಿಸ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಅತ್ಯಂತ ಸುಂದರವಾಗಿ ಜಮಾತೆ ಇಸ್ಲಾಂ ಅವರು ಆಯೋಜನೆ ಮಾಡಿದ್ದಾರೆ. ಪ್ರವಾದಿಯವರ ಬಗ್ಗೆ ಎಲ್ಲರಿಗೂ ಒಂದು ಮಾಹಿತಿಯನ್ನು ಕೊಡುವಂಥ ಒಂದು ವಿಚಾರ ಇದಾಗಿದೆ. ಎಲ್ಲರೂ ನಾವು ಮನಸ್ಪೂರ್ವಕವಾಗಿ ಪ್ರವಾದಿ ಮಹಮ್ಮದ್ ಅವರನ್ನು ಮನಸ್ಸಿನಲ್ಲೇ ಸ್ಮರಿಸ್ತಾ ಅವರು ಕೊಟ್ಟಂಥ ಸಂದೇಶಗಳನ್ನು ಪಾಲಿಸೋಣ ಅಂತ ತಿಳಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ.